ನೋಡ್ರಿ ಪೂಜಾರಪ್ರೆ, ನಿನ್ನೆ ಸಲ ಹೇಳಿದ್ದೀನಿ ಬರ್ರಿ ದೇವಸ್ಥಾನಕ್ಕೆ ಅಂತೇಳಿ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಸುತ್ತೂರ ಕಾಂಪೌಂಡ್ ಬೇರೆ ಹಾಕಬೇಕು, ಇದೆಲ್ಲ ಮುಂದಕ್ಕೆ ಒಂದು ಸ್ವಲ್ಪ ಸೀಟ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ದೇವ್ರಿಗೆ ಇವ್ರು ಏನಾದರೂ ಮಾಡಿದಾಗ ಮಳೆ ಪಳೆ ಬಂದರೆ ಏನೂ ಆಗಲ್ಲ ಅಂತ ಹೇಳಿ ಎಲ್ಲ ಊರಿನ ಗ್ರಾಮಸ್ಥರಿಗೆ ಹೇಳಿದ್ದೀನಿ. ಹ್ಞೂ ಒಬ್ಬರೇ ಒಬ್ರು ಬರಲ್ಲ, ಯಾರು ತಲೆ ಕೆಡಿಸ್ಕೊಂಬಲ್ಲ. ಈ ಭಾಳ ಕಷ್ಟಪ್ಪ ಜವಾಬ್ದಾರಿ ತಣ್ಣು ಮಾಡೋ ಅಂಥ ಕೆಲಸಗಳು. ಇವಾಗ ಜನ ಒಟ್ಟು ಮನದ ಮನದ ಬದುಕಿಗೆ ಹೋಗ್ತಾರೆ, ಯಾರು ಬರಲ್ಲ. ಹ್ಞೂ ತಿರ್ಗಿ ಯಾರನ್ನು ಕೊಡೋಕೆ ಇಷ್ಟಪಡಲ್ಲ ಗೌಡ್ರಿ. ಇವಾಗಿನ ಜನ ಒಂದು ಈಟನ ಅರ್ಥ ಮಾಡ್ಕೊಂಬಲ್ ತಗಿ, ನಾವು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು, ನಮ್ಮ ಊರಿನ ದೇವಸ್ಥಾನ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಲ್ಲ. ಈಗ ಇದಷ್ಟು ಕಾಂಪೌಂಡ್ ಮಾಡಬೇಕು, ಊರಾಗೆಲ್ಲ ಗ್ರಾಮಸ್ಥರನ್ನು ಕೇಳಿ ಹೇಳಿ ಮಾಡಬೇಕು. ಸುಮ್ಮನೆ ಮಾಡಿದರೆ ಅವ್ರಿಗೆ ಸೋರ್ ಬಂದಂಗೆ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅದಕ್ಕೇ ಎಲ್ಲನ ಇದು ಗ್ರಾಮಸ್ಥರನ್ನ ಕೇಳ್ಕೊಂಡು ಮಾಡ್ಬೇಕು ಗೌಡ್ರೆ. ಪೂಜಾರಪ್ಪರೇ. ಹ್ಞೂ ಎಲ್ಲ ಗ್ರಾಮಸ್ಥರನ್ನ ಕೇಳ್ಕೊಂಡು ಇಲ್ಲೆಲ್ಲ ಮುಂದೆಗಡೆ ಸೀಟ್ ಹಾಕಿ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು. ದೇವಸ್ಥಾನ ಚೆನ್ನಾಗಿರ್ಬೇಕು, ಊರಿಂದ ಗ್ರಾಮ ದೇವರು ಅಂದಮೇಲೆ ಚೆನ್ನಾಗಿರಬೇಕು. ಚೆನ್ನಾಗಿದ್ದರೆ ನಮಗೆ ಒಳ್ಳೆಯದು, ನಮಗೂ ಮುಂದೆ ನಮ್ಮೂರಿಗೆ ಒಂದು ಏಳಿಗೆ ಆಗುತ್ತೆ. ಅದಕ್ಕಾಗಿನ ಹೇಳಿದ್ರೆ ಕೇಳಲ್ಲ. ಇದೆಲ್ಲ ನಾ ತಗ್ಗದಂಗೆ ಆಗ್ಬಿಟ್ಟೈತೆ. ಇನ್ನೊಂದು ಸ್ವಲ್ಪ ಇದನ್ನೆಲ್ಲ ಎತ್ತರಿಸ್ಬಿಟ್ಟು ಇಲ್ಲಿ ಮುಂದೆಗಡೆಗೆಲ್ಲ ಸೀಟ್ ಆಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಪ್ಲಾನ್. ಇಷ್ಟು ಕಾಂಪೌಂಡ್ ಹಾಕ್ಬಿಟ್ಟು ಎಲ್ಲ ಕಾಂಪೌಂಡ್ ಹಾಕ್ಬೇಕು, ಸುತ್ತ ಊರನ ಎಲ್ಲ ಕಾಂಪೌಂಡ್ ಮಾಡಿಬಿಡ್ಬೇಕು ದೇವಸ್ಥಾನಕ್ಕೆ. ಇಲ್ಲಿ ಮುಂದೆನೂ ಅಷ್ಟೇ ಅಣ್ಣ, ನೀರು ಬಂದರೆ ಕಿಸಿಬಿಟ್ಟುತ್ತೆ. ಇದಕ್ಕೆಲ್ಲ ಸಿಮೆಂಟ್ ಹಾಕಿಸ್ಬೇಕು, ಎಲ್ಲ ಸಿಮೆಂಟ್ ಹಾಕಿಸ್ಬಿಟ್ಟು ಸಿಮೆಂಟ್ ಮಾಡಿಸ್ಬಿಟ್ಟು ಎಲ್ಲ ನೆಲಕ್ಕೆಲ್ಲನ ಸೀಟ್ ಹಾಕ್ಬಿಡೋದು. ಸೀಟ್ ಹಾಕ್ಬಿಟ್ಟು ಸುತ್ತೂರ ಕಾಂಪೌಂಡ್ ಹಾಕ್ಬಿಡೋಣ ಅಂತ. ಹ್ಞೂ ಎಷ್ಟು ಬೇಕೋ ಅಷ್ಟು ನಮಗೆ ಸೀಟ್ ಹಾಕ್ಕೊಂಡು ಇನ್ನಿದ್ದಿದ್ದೆಲ್ಲ ಕಾಂಪೌಂಡ್ ಹಾಕ್ಬಿಡೋದು. ಸುತ್ತೂರನ ಕಾಂಪೌಂಡ್ ಹಾಕಿದರೆ ಚೆನ್ನಾಗಿರುತ್ತೆ ಹ್ಞೂ ಅಂತ ನಾನು ಯೋಚನೆ ಮಾಡಿದ್ದೀನಿ. ನೋಡೋಣ ಹ್ಞೂ ಇನ್ನು ಏನೇನಾಗುತ್ತೆ, ಏನೇನು ಮಾತಾಡ್ತಾರೆ. ಯಾರು ಒಬ್ಬರು ಏನು ಬರಂಗಿಲ್ಲ, ಏನಿಲ್ಲ. ಏ ಅಲ್ಲಿ ಯಾವತ್ತೊಂದಿನ ಹಿಂಗೇನೆ ಬರ್ರಪ್ಪ ಮಾತಾಡೋಣ ಅಂತ ಹೇಳಿ ಹೇಳಿ ಬಂದಿದ್ದೀನಿ. ಯಾರು ಬರಲ್ಲ, ಸುಮ್ಮನೆ ಅತ್ಲಾಗಿ ಬತ್ತೀವಿ ಗೌಡ್ರೆ ಬತ್ತೀವಿ ಅಂತಾರೆ, ಬರಲ್ಲ ಏನಿಲ್ಲ. ಕಾಂಪೌಂಡ್ ಎಲ್ಲ ಮಾಡಿಬಿಟ್ಟು ಎಲ್ಲ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಮಾಡೋಣ ಅಂತ ನಮಗೆ. ಇವ್ರು ನಿನ್ನ ಬಾಗಿರಿಲ್ಲೇನಪ್ಪ ಯಾಕಂಬ ಅಂದರು, ಯಾಕೆ ಏನ ಬಾರಮ್ಮ ಬಾ, ಯಾವ್ದೋ ದುಡ್ಡು ಪಡ್ಡು ಹಿಡ್ಕೊಂಬಂದೈತೆ. ಯಾಕಮ್ಮ ವೇದಮ್ಮ ಯಾಕೆ ಕೊಡಲಿಲ್ಲ ಎಮ್ಮಿನ ದುಡ್ಡು ಪಡ್ಡು ಅಷ್ಟೂ?
ಎಲ್ಲ ಕೊಟ್ಲು ಗೌಡ್ರೆ, ನಾನು ಯಾತಕ್ಕೆ ಬಿಡ್ತೀನಿ? ನಾನು ಬಿಡ ಅಂತ ಅವಳಲ್ಲ, ನಾನು ಬಿಡ ಅಂತ ಹೆಂಗ್ಸಲ್ಲ, ಅವಳಿಗೆ ಯಾಕೆ ಬಿಡಬೇಕು? ನಾನು ಇಸ್ಕೊಂಬಂದ್ಬಿಟ್ಟೆ. ಹ್ಞೂ ಕೊಡತಕ ಬಿಡಲಿಲ್ಲ, ನಾನು ಇಸ್ಕೊಂಡೆ. ಅದಕ್ಕೇನೆ ದೇವಸ್ಥಾನ ಕೊಡೋಣ, ನೀವಿನ್ನೂ ಏನೋ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀರಲ್ಲ, ಅದಕ್ಕೆ ದೇವಸ್ಥಾನ ಕೊಟ್ಟೋಗೋಣ ಅಂತ ಬಂದೆ ಗೌಡ್ರೆ. ಹ್ಞೂ ತಗೊಳ್ರಿ, ಇದು ದೇವಸ್ಥಾನಕ್ಕೆ ಎರಡು ಲಕ್ಷಗಳು ಇಸ್ಕೊಂಡಿದ್ಲು, ಅದಕ್ಕೆ ನಾನು ಇನ್ನೊಂದು ಲಕ್ಷ ಹಾಕಿ ಮೂರು ಲಕ್ಷ ದುಡ್ಡು ಕೊಡ್ತಾ ಇದ್ದೀನಿ, ತಗೊಳ್ರಿ.
ಹ್ಞೂ ಪರವಾಗಿಲ್ಲ ಕಣಮ್ಮ. ಹ್ಞೂ ನೀನು ಒಳ್ಳೆ ಮನಸ್ಸಿಗೆ ನಾನು ಮೆಚ್ಚಿದೆ. ಹ್ಞೂ ಇಂಥ ಒಳ್ಳೆ ಮನಸ್ಸು ಇರ್ಬೇಕು ಕಣಮ್ಮ, ಚೆನ್ನಾಗೇ ಅಭಿವೃದ್ಧಿ ಮಾಡ್ಬೋದು. ಹ್ಞೂ ಕೊಡಮ್ಮ ಕೊಡು. ನಾವು ಅದೇ ಮಾತಾಡ್ತಿದ್ವಿ, ಏನು ಮಾಡೋಣ ದುಡ್ಡು ಗಿಡ್ಡು ದೇವಸ್ಥಾನಕ್ಕೆಲ್ಲನ ಒಂದು ಸಿ ಮಾಡಬೇಕಲ್ಲ ಅಂತ ಮಾತಾಡ್ತಿದ್ವಿ. ನಿಮ್ಮ ದುಡ್ಡನಾಗೇ ಎಲ್ಲ ಸೀಟ್ ಹಾಕಿಸ್ಬಿಡೋಣ ಬಿಡಮ್ಮ. ಹ್ಞೂ ನಿನ್ನ ದುಡ್ಡನಾಗೆ ಎಲ್ಲ ಹಾಕಿಸ್ಬಿಡೋಣ ಮುಂದೆ ಕಡೆ ಸೀಟ್ ಎಲ್ಲ.
ನೋಡು ಅಯ್ಯಮ್ಮ ಏನು ಸುಳ್ಳು ಹೇಳುತ್ತೆ. ನಾನು ಎಲ್ಲ ಕೇಳಿಸ್ಕೊಂಡೆ ಕಣಮ್ಮ. ಹ್ಞೂ ಅವನು ಮಲ್ಲನೂ ಇದ್ದ, ಅಯ್ಯಮ್ಮನೂ ಇತ್ತು, ಎಲ್ಲ ಮಾತಾಡ್ತಿದ್ದು ನಾನು ಎಲ್ಲ ಕೇಳಿಸ್ಕೊಂಡಿನಿ. ಕೇಳಿಸ್ಕೊಂಡ್ಮೇಲೆ ಸುಳ್ಳು ಹೇಳಿರಿ, ನಾನು ಅಲ್ಲಿ ಎಷ್ಟು ಸುಳ್ಳು ಹೇಳ್ತಾರೆ ಇವರು ಅಂದ್ಕಂಡು. ಹ್ಞೂ ನನಗೆ ಸುಳ್ಳು ಹೇಳೋರ್ನ ಕಂಡ್ರೆ ಆಗಲ್ಲ, ಅದಕ್ಕೆ ಎಷ್ಟು ಸುಳ್ಳು ಹೇಳ್ತಾರೆ ನೋಡಪ್ಪ ಅಂತೇಳಿ ನನಗೆ ಒಳ್ಳೆ ಬೇಜಾರಾಗ್ಬಿಡ್ತು, ಸಿಟ್ಟು ಬಂದ್ಬಿಡ್ತು. ಹ್ಞೂ ಏನು ಎಂತೆಂಥ ಜನ ಇರ್ತಾರೆ, ಏನು ಸುಳ್ಳು ಹೇಳೋದು ಕಲ್ತಿರ್ತಾರೆ ಜನ ಅಂತೇಳಿ ಚೆನ್ನಾಗಿ ಬೈಕೆ ಮನ ಹಂಗಾಗ್ಬಿಡ್ತು ನನಗಂತೂ. ಹ್ಞೂ ಸ್ವಲ್ಪನಾದರೂ ಯೋಚನೆ ಮಾಡ್ದಂಗೆ ಹೇಳು, ಎಂತೆಂಥ ಜನಗಳು ಇರ್ತಾಳೋ ಏನೋ, ಸ್ವಲ್ಪ ಯೋಚನೆ ಮಾಡಬೇಕು. ಈ ವಿಷಯ ಅವ್ರಿಗೆ ಗೊತ್ತಾದ್ರೆ ಏನು ಅಂತಾರೆ ಏನು ಎತ್ತ ಅಂತೇಳಿ ಚೆನ್ನಾಗಿ ಬೈದಾಕ್ಬಿಟ್ಟಿದ್ದೀನಿ. ಹ್ಞೂ ಹೆಂಗ ಬಿಡಮ್ಮ, ನಿಂದು ಒಳ್ಳೆ ಮನ್ಸು ಕಣಮ್ಮ, ಒಳ್ಳೇದಾಗಲಿ, ನಿನ್ಗೆ ಒಳ್ಳೇದಾಗುತ್ತೆ ಕಣಮ್ಮ. ಹ್ಞೂ ವೇದಮ್ಮ, ದೇವ್ರು ಯಾವತ್ತೂ ನಿನಗೆ ಒಳ್ಳೇದು ಮಾಡ್ತಾನೆ
ನಮ್ಮಯ್ಯಪ್ಪನೂ ಒಂದು ಐವತ್ತು ಸಾವಿರ ಕೊಡುತ್ತಂತೆ ಗೌಡ್ರೆ. ಹ್ಞೂ ಹಂಗಂತಿತ್ತು, ದೇವಸ್ಥಾನ ಏನೋ ಅಭಿವೃದ್ಧಿ ಮಾಡ್ತಾರಂತೆ, ಏನೋ ಚೆನ್ನಾಗಿ ನಾವು ಒಂದು ಐವತ್ತು ಸಾವಿರ ಕೊಡೋಣ ಅಂತಿತ್ತು, ನಾವು ಒಂದು ಐವತ್ತು ಸಾವಿರ ಕೊಡ್ತೀವಿ. ಸರಿ ಆಯ್ತು ಕೊಡು ಸೇವಂತಿ, ಅವ್ರೇನೇನು ಬೇಡ ಅಂಬಲ್ಲ. ಹ್ಞೂ ದೇವಸ್ಥಾನ ಅಭಿವೃದ್ಧಿ ಯಾರನಾತ್ ಮಾಡ್ರಿ, ಮಾಡ್ಲಿ ಹೇಳು, ದೇವಸ್ಥಾನ ಚೆನ್ನಾಗಿರಲಿ, ಯಾರಿಗಾನಾತು ಒಳ್ಳೇದಾಗಲಿ ಅಂತ ಬಯಸ್ತಾರೆ, ಒಳ್ಳೇದಾಗುತ್ತೆ ಕೊಡು. ಇನ್ಯಾವೇನೇನು ಯಾರಿಗಾನ ಮನುಷ್ಯರಿಗೇನು ಕೊಡಲ್ಲ, ಯಾರಿಗಾನ ಬೇರೆಯವ್ರಿಗೆ ಕಂಡರಿಗೆ ತಗೊಂಡೋಗಿ ಕೊಡೋಣ, ದೇವಸ್ಥಾನ ಕೊಡ್ತೀವಿ, ದೇವಸ್ಥಾನ ಕೊಡ್ತಾ ಇದೀವಿ ಅಂದಮೇಲೆ ದೇವ್ರು ನಮಗೊಂದಲ್ಲ ಒಂದಿನ ಕೊಡ್ತಾನೆ ಅಲ್ವಾ ಗೌಡ್ರೆ? ನಾವು ದೇವಸ್ಥಾನಕ್ಕೆ ಕೊಟ್ಟು ನಾವು ಈಗ ನಾನು ಮೂರು ಲಕ್ಷ ಕೊಟ್ಟಿರ್ಬೋದು. ಹ್ಞೂ ಬಿಡು ನನಗೆ ಕೊಟ್ಟವ್ರೆ ಅಂತೇಳಿ ದೇವ್ರು ಅದನ್ನು ನೋಡಿ ನನಗೆ ಮೂರು ಇದ್ದಿದ್ದು ಆರು ಲಕ್ಷ ಕೊಡ್ತಾನೆ ದೇವ್ರು, ಆರೇನು ಅದಕ್ಕಿಂತ ಜಾಸ್ತಿ ಕೊಡ್ತಾನೆ ದೇವ್ರು ಕಂಡುಬಿಟ್ರೆ ಎಷ್ಟೊತ್ತು ಅಂತಾರಲ್ಲ, ಹಂಗಲ್ವಾ ಗೌಡ್ರೆ?
ಕಣಮ್ಮ. ಹ್ಞೂ ದೇವ್ರು ಕಂಡುಬಿಟ್ರೆ ಏಡತ್ತ ಅಂತಾರಲ್ಲ, ಅದು ಸುಳ್ಳಲ್ಲ. ಹ್ಞೂ ಒಳ್ಳೇದಾಗುತ್ತೆ ಬಿಡಮ್ಮ. ಈಗ ನೀನು ಕೊಟ್ಟಿದ್ದೀಯ ಅಂದಮೇಲೆ ನಿನ್ಗೆ ಒಳ್ಳೇದಾಗುತ್ತೆ ವೇದಮ್ಮ. ಹ್ಞೂ ಒಳ್ಳೇದಾಗುತ್ತೆ. ಹೆಂಗೋ ನಿಮ್ದು ಒಳ್ಳೆ ಮನಸ್ಸಿಗೆ ಮೆಚ್ಚಲೇಬೇಕು. ಹ್ಞೂ ಇಸ್ಕೊಂಡಿದ್ದು ಒಳ್ಳೆ ಕೆಲಸ ಆಯಿತು, ಇಸ್ಕೋಬೇಕಂತ ಅವ್ರ ಬಿಡಬಾರ್ದು. ನಾನು ಕೊಡ್ತೋ ಹೆಂಗೋ ಕೊಡ್ತೋ ಹೆಂಗೋ ಅಂದ್ಕಂಡೆ, ಕೊಡಲಿಲ್ಲ ಅಂದ್ರೆ ನಾನು ಇಸ್ಕೊಂಡು ಕೊಡೋಣ ಅಂತ ಅಂದ್ಕಂಡೆ. ಬಿಡತ್ಲಾಗ ಸಣ್ಣ ಪುಟ್ಟವಕ್ಕೆಲ್ಲ ನಾವು ಮಾತಾಡಬಾರ್ದು. ನೋಡೋಣ, ಹೇಳಿದೀನಿ ತಾನೇ ಕೊಡ್ರಿ ಅಂತ, ಕೊಟ್ಟರು ಕೊಡ್ಬೋದೇನೋ, ಕೊಡಲಿಲ್ಲ ಅಂದಂಗೆ ಮಾತಾಡೋಣ ಅಂತ ಸುಮ್ಮನಾದೆ. ಹ್ಞೂ ಹೆಂಗೆ ಕೊಟ್ಟೈತಿ.
ಹ್ಞೂ ಹೆಂಗ ಕೊಟ್ಲು ಗೌಡ್ರೆ, ನಾನು ಬಿಡಲಿಲ್ಲ. ಆಲೆ ಊರಿಗೆ ತಪ್ಪಿಸ್ಕೊಂಡು ಊರಿಗೆ ಹೋಗಕ್ಕೆ ಹೊರಟಿದ್ಲು, ನಾನು ಬಿಡಲಿಲ್ಲ.
ಯಮ್ಮ ಭಾರಿ ಐತೆ ಸುಮ್ಮನಿರಮ್ಮ, ಅಜ್ಜ ಅಜ್ಜಿಗೆ ಆಗಿದೆ ಒಳ್ಳೇದಾಯಿತು. ಹ್ಞೂ ಹಂಗೆ ಆಗ್ಬೇಕಮ್ಮ ಅಜ್ಜ ಅಜ್ಜಿಗೆ, ಅವರು ಬೋಲ್ಮೇರಿಯರು. ಹ್ಞೂ ಈಗ ಗೊತ್ತಾಗಿರುತ್ತೆ. ಹ್ಞೂ ಅದ್ರ ಕಷ್ಟ ಏನು, ಆ ಹುಡುಗಿ ಎಂಥದ್ದು ಏನು, ಒಬ್ರು ಅನ್ಬಾರ್ದು ಅಂತೇಳಿ ಈಗ ಗೊತ್ತಾಗಿರುತ್ತೆ. ಅವನು ಹಂಗೇನೆ ಹೆಂಡ್ತಿ ನಾನು ಸುಸ ಬಿಟ್ಟು ಕೊಡ್ತಿರ್ಲಿಲ್ಲ. ಇನ್ನೂ ಆದರೂ ನನ್ನ ಹೆಂಡ್ತಿ ಹಂಗೆ ಮಾಡ ಅಂತಾಳಲ್ಲ, ನನ್ನ ಹೆಂಡ್ತಿ ನಂಗೆ ಅನ್ಬೇಡ್ರಿ ನೀವು, ನನ್ನ ಹೆಂಡ್ತಿ ನಂಗೆ ಅನ್ಕೂಡ್ದು, ಅದ್ಯಾಕೆ ನನ್ನ ಹೆಂಡ್ತಿ ನಂಗೆ ಮಾತಾಡ್ತೀರಾ ನೀವು, ನನ್ನ ಹೆಂಡ್ತಿ ಬಗ್ಗೆ ಹಂಗೆಲ್ಲ ಮಾತಾಡಬೇಡ್ರಿ ಅಂತ ಹೆಂಗೆ ಮಾತಾಡೋಣ ಹಂಗೇನೆ ಅವನು. ಏ ಹೇಳು ಒಂದು ಈಟನ ಇದಿಲ್ಲ ಕಣಪ್ಪ ಅವ್ರಿಗೆ. ಹ್ಞೂ ಸುಮ್ಕಿರವ, ಅಜ್ಜ ಅಜ್ಜಿಗೆ ಆಗಿದೆ ಒಳ್ಳೇದಾತ್ ಕಣಮ್ಮಿ.
ಹ್ಞೂ ಮತ್ತೆ ಅವರು ಏನೇ ಅಂದ್ರೂ ನಮ್ಮ ನಂಬಲ್ಲ ಗೌಡ್ರೆ, ಏನೇ ಏಕಿ ಕೊಡ್ತೀವಿ ಅಂದ್ರೂ ನಮ್ಮನ್ನು ನಂಬಲ್ಲ. ಅದಕ್ಕೆ ನೀವು ಹೇಳಿದ್ದು ಸರಿಯಾಗೈತೆ, ಅವ್ರ ತಾಗೆ ಇರ್ರಿ ಅಂತ.
ಇಲ್ಲ ಕಣಮ್ಮ, ನಿನ್ನ ತಕ್ಕೆ ಬರೋದು ಕೊನೆಗೆಲ್ಲನ ಗಳಮ್ಮ ನೀನೇ ಬೇಕು, ನೀನೇ ಒಳ್ಳೆಯವಳು ಅಂತಾಳೆ ಅಂತಾರೆ ಬಂದಾಗ. ಈಗ ನೀನೇನೊಂದಿಷ್ಟು ಕೈಯಾಗಳದು ಸವ್ಕೊಂಡ್ರೆ ಏನಾಗಲ್ಲ ನೋಡ್ಕೆ. ಹ್ಞೂ ನೇನು ಮಾಡೋಕ್ಕಾಗುತ್ತೆ, ಅವ್ರ ಬುದ್ಧಿ ಗೊತ್ತಾಗಿರುತ್ತೆ ಅವ್ರು ಎಂಥವ್ರು ಅಂತ. ಇವತ್ತು ನೀನು ಒಳ್ಳೆಯವಳು ಅಂತ ಅವ್ರಿಗೆ ಅನ್ಸಿರುತ್ತೆ, ಹಂಗೆ ಮಾತಾಡಬಾರ್ದಾಗಿತ್ತಪ್ಪ ನನ್ನ ಸೊಸೆನ, ಯಾಕಾದ್ರೂ ಹಿಂಗೆ ಮಾತಾಡಿದ್ನೋ ಏನೋ, ಹಂಗೆ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಅವ್ರಿಗೆ ಅನ್ನಿಸ್ಬೇಕು. ಹಂಗೆ ಅನ್ನಿಸ್ದಾಗ ನೀವು ಒಳ್ಳೆ ಮನಸ್ಸಿಂದನ ಅವ್ರನ್ನ ಮಾತಾಡಿಸಿ ಈಗ ಏನೋ ಒಂದು ತುತ್ತು ಉಂಬಾಕಿಕ್ಕು, ಒಳ್ಳೇದಾಗಲಿ. ಹ್ಞೂ ಒಳ್ಳೆಯವ್ರಿಗೆ ಒಳ್ಳೇದಾಗೇ ಆಗುತ್ತೆ ಕಣಮ್ಮ, ಒಳ್ಳೆತನದಿಂದನ ಇದ್ಕೊಂಡು ಹೋಗ್ಬೇಕಷ್ಟೇ. ಹ್ಞೂ ವೇದಮ್ಮ ಇವತ್ತು ನಮಗೆ ದೇವಸ್ಥಾನಕ್ಕಂತ ಹೇಳಿ ತಗೊಂಬಂದು ಕೊಟ್ಟಿದ್ದಕ್ಕೆ ಭಾಳ ಖುಷಿ ಆಯಿತು. ಹ್ಞೂ ನೋಡಿ ಇವತ್ತು ಮಾತಾಡೋಣ ಎಲ್ಲ ಕಾಂಪೌಂಡು ಅಭಿವೃದ್ಧಿದು ಎಲ್ಲ ಮಾತಾಡೋಣ ಅಂತ ನಾವು ಅನ್ಕೊಂಡಿದ್ವಿ, ಯಾರು ಬರಲಿಲ್ಲ. ಈಗಳಮ್ಮ ನಿಂಗೆ ಕೊಟ್ಟಿರೋ ದುಡ್ಡನಾಗ ಇದಕ್ಕೆಲ್ಲ ಸೀಟ್ ಹಾಕಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಸುತ್ತೂರು ಕಾಂಪೌಂಡ್ ಹಾಕ್ಸಿ ಅದನ್ನು ಯಾವಾಗಾದ್ರೂ ನೋಡ್ಕೊಂಬಕಾಗುತ್ತೆ. ಕಾಂಪೌಂಡ್ ಮಾಡೋಕ್ಕೆ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಇಲ್ಲಿ ಮುಂದೆಗಡೆದೆಲ್ಲ ಸೀಟ್ ಹಾಕ್ಬೇಕಲ್ಲ, ಅದಕ್ಕೆ ಮುಂದೆಗಡೆದೆಲ್ಲ ಸೀಟ್ ಹಾಕ್ಬಿಡೋಣ. ಕಾಂಪೌಂಡ್ ಬೇಕಾದ್ರೆ ಇನ್ನೊಂದು ಸತಿ ಯಾವಾಗ ಮಾತಾಡ್ಕೊಂಡು ಊರಿನ ಗ್ರಾಮಸ್ಥರನ್ನೆಲ್ಲ ಕಲೆ ಹಾಕಿ ಮಾತಾಡೋಣ ಅಂತ ಹೇಳಿರ್ತೀವಿ. ಯಾರು ಬರಲ್ಲ ಏನಿಲ್ಲ, ದೇವಸ್ಥಾನದ ಬಗ್ಗೆ ತಲೆ ಕೆಡಿಸ್ಕೊಂಬಂತಾರೆ ಯಾರೂ ಇಲ್ಲ ಕಣಮ್ಮ. ಹ್ಞೂ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಾರೆ ಬಿಡು. ನಾವು ದೇವಸ್ಥಾನಕ್ಕೆ ಕೊಟ್ಟರೆ ದೇವ್ರು ನಮಗೆಲ್ಲ ಕೊಡ್ತಾನಲ್ಲ, ಮುಂದೆ ದೇವ್ರು ನನಗೆಲ್ಲ ಒಂದು ಕಡೆಗೆ ಒಳ್ಳೇದು ಮಾಡ್ತಾನಲ್ಲ, ನನ್ನ ಮಕ್ಕಳು ಮರಿಗಾದ್ರೂ ಒಳ್ಳೇದು ಮಾಡ್ತಾನಲ್ಲ, ಕ ಚೆನ್ನಾಗಿ ಇಕ್ತಾನಲ್ಲ ನಮ್ಮನ್ನು ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡಲ್ಲ ಜನ. ಹ್ಞೂ ಏನೇ ಅಂದ್ರೂ ಜನ
ಏನೇಂದ್ರು ಒಂಥರ ಜನ ಹೇಳ್ರಿ ಗೌಡ್ರೆ. ಹ್ಞೂ ಅರ್ಥ ಮಾಡ್ಕಮಲ್ಲ, ಏನು ಯಾರಿಗೋ ಬೇರೆಯವ್ರಿಗೆ ಯಾರಿಗೋ ಮನುಷ್ಯರ ಮನೆ ಕಟ್ಟಾಕ ಕೊಡ್ತೀವಿ, ಯಾರಿಗೋ ಕೊಡ್ತೀವಿ ಎಂಬ ಥರ ಕೇಣಿ ಸೊಣಿ ಮಾಡ್ತಾರೆ. ಕೊಡಬೇಕು ದೇವಸ್ಥಾನಕ್ಕೆ, ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂದಮೇಲೆ ದೇವ್ರೆಲ್ಲೋ ಕೊಡ್ತಾನೆ, ಚೆನ್ನಾಗಿ ಇಕ್ತಾನೆ ನಮ್ಮನ್ನ ಅಂತೇಳಿ ಕೊಡಬೇಕು. ಹ್ಞೂ ದೇವ್ರಿಗೆ ಕಣ್ಣಿಲ್ಲ, ಏನು ಮಾಡೋಣ. ಹ್ಞೂ ಇವನು ಹಂಗೆ ಅಂಥವ್ರಿಗೆ ಕಾಪಾಡ್ಕೊಂಡು ಹೋಗ್ತಾನೆ. ಅಂಥವ್ರನ್ನ ನಿದ್ದೆ ಮಾಡಕ್ಕೆ ಬಿಡಬಾರ್ದು, ಚೆನ್ನಾಗಿ ತುಳಿಬೇಕು. ಹ್ಞೂ ದೇವಸ್ಥಾನ ಅಂದರೆ ನೆಗ್ಲೆಕ್ಟ್ ಮಾಡ್ತಾರಲ್ಲ ಅಂಥವ್ರನ್ನ ಚೆನ್ನಾಗಿ ತುಳಿಬೇಕು, ನಿದ್ದೆ ಮಾಡಬಾರ್ದು.
ಹ್ಞೂ ದೇವ್ರ ಮನ್ಸು ಮಾಡಿದ್ರೆ ಹೇಳತ್ತಮ್ಮ, ಒಂದೇ ಸತಿ ಶಿಕ್ಷೆ ಕೊಡಲ್ಲ. ಏ ಇವನು ಒಂದಿನ ಕ್ಷಮಿಸೋಣ, ಕ್ಷಮಿಸ್ಬೇಕು ಅಂತೇಳಿ ದೇವ್ರ ಹಂಗೆಲ್ಲ ಅಷ್ಟು ಸುಲಭವಾಗಿ ಇದು ಮಾಡೋಕ್ಕೆ ಹೋಗಲ್ಲ. ಹ್ಞೂ ಬಿಡು ಹೋಗಲಿ ಚೆನ್ನಾಗಿರಲಿ ಅಂತ ಬಯಸ್ತಾರೆ. ಏನು ಮಾಡೋಕ್ಕಾಗಲ್ಲ ಕಣಮ್ಮ, ಒಳ್ಳೆಯವ್ರು ಕೆಟ್ಟವ್ರು ಎಲ್ಲ ಇದ್ದೇ ಇರ್ತಾರೆ ಅಂತೇಳಿ ಸುಮ್ಮನಾಗಂಗಾಗುತ್ತೆ ಅಷ್ಟೇ. ಭಾಳ ಸಂತೋಷ ಆಗ್ಬಿಡ್ತು ಬಿಡಮ್ಮ, ನೀನು ಕೊಟ್ಟಿದ್ದಕ್ಕೆ ಭಾಳ ಖುಷಿ ಆಗ್ಬಿಡ್ತು, ಒಳ್ಳೇದಾಗಲಿ ನಿಂಗೆ.
ನೋಡಿದ್ರಲ್ಲ ವೀಕ್ಷಕರ, ದೊಡ್ಡ ದೇವಸ್ಥಾನ ತಗೊಂಬಂದು ಕೊಟ್ಟೆ. ದೇವಸ್ಥಾನದಲ್ಲಿ ಗೌಡ್ರು ಪೂಜಾರಪ್ಪರು ಎಲ್ಲ ನಾವು ಒಳ್ಳೇದಾಗಲಿ ಕಣಮ್ಮ, ಒಳ್ಳೇದಾಗುತ್ತೆ, ಭಾಳ ಒಳ್ಳೆ ಮನಸ್ಸು ನಿಂದು, ಒಳ್ಳೇದಾಗಲಿ ಅಂತ ಹೇಳಿದ್ರು. ನನಗೆ ಅದೇ ಖುಷಿ, ಅಷ್ಟೇ ಖುಷಿ ಆಯಿತು. ಹ್ಞೂ ಅವಳಿಗೆ ಬಿಡೋದಕ್ಕಿಂತ ದೇವಸ್ಥಾನಕ್ಕೆ ಕೊಟ್ಟು ಏನೋ ಒಂದು ಅಭಿವೃದ್ಧಿಗೆ ಆಗ ಅಂತ ಕೆಲಸಕ್ಕೆ, ಒಳ್ಳೇದಾಗ ಅಂತ ಕೆಲಸಕ್ಕೆ ಕೊಟ್ಟನಲ್ಲ, ಅದೇ ನನಗೇನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.